ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯಿತಿಯ ತಿಮ್ಮಸಂದ್ರ ಗ್ರಾಮದಲ್ಲಿ ಕೃಷಿ ಮಹಾವಿಶ್ವವಿದ್ಯಾಲಯ, ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ ಹಾಗೂ ಪಶುಸಂಗೋಪನೆ ಇಲಾಖೆ, ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘ, ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಅಂತಿಮ ವರ್ಷದ ಬಿಎಸ್ಸಿ ಆನರ್ಸ್, ಕೃಷಿ ಬಿಎಸ್ಸಿ, ಬಿಟೆಕ್, ಗ್ರಾಮೀಣ ಕೃಷಿ ಕಾರ್ಯಾನುಭವ ಸಸ್ಯ ಸಂಸ್ಕೃತಿ ವಿಚಾರಗೋಷ್ಠಿ ಹಾಗೂ ಕೃಷಿ ಮೇಳ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರೈತರಿಗೆ ಲಾಭದಾಯಕ ಕೃಷಿಯಾಗಬೇಕಾದರೆ ವೈಜ್ಞಾನಿಕತೆಯನ್ನು ತೊಡಗಿಸಿಕೊಳ್ಳಬೇಕು. ಪೂರ್ವಜರು ಅನುಸರಿಸುತ್ತಿದ್ದ ಪದ್ಧತಿಯನ್ನು ತೊರೆದು ಸಮಗ್ರ ಕೃಷಿ, ಮೌಲ್ಯಾಧಾರಿತ ಸುಸ್ಥಿರ ಕೃಷಿಯ ಮೂಲಕ ರೈತರು ಲಾಭದತ್ತ ಮುನ್ನಡೆಯಲು ಸಾಧ್ಯವಾಗುತ್ತದೆ ಎಂದು ಗೋಪಾಲಗೌಡ ಹೇಳಿದರು.
ಭಾಳ ಚೆನ್ನಾಗಿ ಹೇಳಿದ್ರು. ನಮ್ಮ ದೇಶ ಭಾಳ ಸಂಪದ್ಭರಿತ.
ರೈತರು ಬೇಸಾಯದಲ್ಲಿರುವ ಪರಿಣಿತಿಯನ್ನು ಕೃಷಿ ವಿದ್ಯಾರ್ಥಿಗಳಿಗೆ ಕಲಿಯಲೆಂದು 3 ತಿಂಗಳ ಕಾಲ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ದು, ರೈತರಿಗೆ ವೈಜ್ಞಾನಿಕ, ಸಮಗ್ರ ಹಾಗೂ ಮೌಲ್ಯಾಧಾರಿತ ಕೃಷಿಯ ಬಗ್ಗೆ ಅರಿವನ್ನು ಮೂಡಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಕೃಷಿ ವಸ್ತು ಪ್ರದರ್ಶನದಲ್ಲಿ ವಿವಿಧ ಬಗೆಯ ತರಕಾರಿ, ಕಾಯಿ, ಪಲ್ಲೆ, ಸೊಪ್ಪು, ರಾಗಿ, ಮೇವಿನ ಬೆಳೆಗಳು, ಹೂ, ಮೀನು ಸಾಕಾಣಿಕೆ ಬಗ್ಗೆ ಪ್ರಾತ್ಯಕ್ಷಿಕೆ ಮಾಹಿತಿ ನೀಡಿದರು. ವಿವಿಧ ಇಲಾಖೆಗಳಿಂದ ರೈತರಿಗೆ ಸಿಗುವ ಸವಲತ್ತು ಸಲಕರಣೆಗಳು, ರೋಗಕ್ಕೆ ಸಿಂಪಡಿಸುವ ಕೀಟನಾಶಕಗಳಿಗೆ ಸಂಬಂಧಪಟ್ಟಂತೆ ಮಳಿಗೆಗಳನ್ನು ತೆರೆದು ವಸ್ತು ಪ್ರದರ್ಶನ ತೆರೆದು ರೈತರಿಗೆ ಮಾಹಿತಿ ಒದಗಿಸಿದರು.
ಕೊನೆ ಹಂತ ಆಗಿತ್ತು ಇದು. ಇದರಲ್ಲಿ 88 ಬೆಳೆಗಳು ಮತ್ತು 100 ಎಲ್ಲ ಸೇರಿ 101 ತಾಂತ್ರಿಕತೆಗಳನ್ನ ನಾವಿಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಇದನ್ನೆಲ್ಲ ರೈತರು ಪಟ್ಟ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕುವಷ್ಟು ಖುಷಿಯಾಗಿದೆ. ಧನ್ಯವಾದ. ಸಹಕಾರ ತುಂಬ ಚೆನ್ನಾಗಿತ್ತು. ಅಂದರೆ ನಾವೇನು ಮಾಡಿದ್ರು ಎಲ್ಲ ಪ್ರೋಗ್ರಾಮ್ಗಳಿಗೂ ಅವ್ರು ಬಂದು ನಮ್ಮ ಜೊತೆ ಗ್ರೂಪ್ ಡಿಸ್ಕಷನ್ಸ್ ಮಾಡಿ ಎಲ್ಲ ಇದರಲ್ಲೂ ತುಂಬ ಚೆನ್ನಾಗಿ ಪಾಲ್ಗೊಂಡಿದ್ರು. ತುಂಬ ಖುಷಿಯಾಯಿತು.
ತಿಮ್ಮಸಂದ್ರ ಗ್ರಾಮದ ತಂಡದ ನಾಯಕ GKVKಯಿಂದ. ಈ ವರ್ಷ ಗ್ರಾಮೀಣ ಕಾರ್ಯಾನುಭವ ಕಾರ್ಯಕ್ರಮದ 2025-26ರ ಸಾಲಿನಲ್ಲಿ ನಮ್ಮ ಬ್ಯಾಚು ತಿಮ್ಮಸಂದ್ರಕ್ಕೆ ಸುಮಾರು 3 ತಿಂಗಳ ಕಾಲ ಇಲ್ಲಿ ಕ್ಯಾಂಪ್ ನಡೆದಿತ್ತು. ಇದರಲ್ಲಿ ರೈತರಿಗೆ ವಿವಿಧ ತಾಂತ್ರಿಕತೆಯನ್ನು ಪ್ರತಿ ವಾರದಲ್ಲಿ 2ರಿಂದ 3 ರಾತ್ರಿ ಸಭೆಯನ್ನು ಮಾಡುವುದರ ಮುಖಾಂತರ ನಮ್ಮ ಕಾಲೇಜಿನಲ್ಲಿ ಹೇಳಿಕೊಟ್ಟಂಥ ಹಲವಾರು ತಾಂತ್ರಿಕತೆಗಳನ್ನು ರೈತರಿಗೆ ಸುಲಭವಾದ ರೀತಿಯಲ್ಲಿ ಮಾಡೆಲ್ಗಳ ಮುಖಾಂತರ ಆಗಿರ್ಬೋದು, ಚಾರ್ಟ್ಗಳ ಮುಖಾಂತರ ಆಗಿರ್ಬೋದು, ಹಾಡು ಭಾಷೆಯ ಮುಖಾಂತರ, ಹಾಗೆ ನಾವು ಮಾಡಿದಂಥ ಮೆಥಡ್ ಡೆಮಾನ್ಸ್ಟ್ರೇಷನ್ ಮೂಲಕ ಅದ ಎಲ್ಲ ತಾಂತ್ರಿಕತೆಗಳನ್ನು ತೋರಿಸಲಾಯಿತು. ಮಹಿಳೆಯರಿಗಂತಲೇ ಸಪ್ರೇಟಾಗಿ ಮಶ್ರೂಮ್ ಕಲ್ಟಿವೇಷನ್ ಆಗಿರ್ಬೋದು, ಹಾಗೆ ಬಯೋಫ್ಯೂಯಲ್ ಟ್ರೈನಿಂಗ್ ಆಗಿರ್ಬೋದು, ಬೇಕ್ರಿ ಟ್ರೈನಿಂಗ್ ಆಗಿರ್ಬೋದು, ಮತ್ತು ಸಿರಿಧಾನ್ಯಗಳಿಂದ ಬಳಸುವಂಥ ಹಲವಾರು ಮಾಲ್ಟ್ಗಳ ಪ್ರಿಪ್ರೇಷನ್ಗಳನ್ನು ಅವ್ರಿಗೆ ತಿಳಿಸುವಂಥದ್ದಾಯಿತು. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ ನಂತರ ಕೊನೆಯ ದಿನವಾಗಿ ಇಂದು ಬೆಳೆಯ ಸಂಗ್ರಹಾಲಯದ ಉದ್ಘಾಟನೆ ಇತ್ತು. ಇದಕ್ಕೆ ಗಣ್ಯಾತಿ ಗಣ್ಯರು ಆಗಮಿಸಿ, ಹಾಗೆ ನಮ್ಮ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆದಂಥ ಸುರೇಶ್ ರವರು ಈ ಕಾರ್ಯಕ್ರಮವನ್ನು ಭಾಗವಹಿಸಿಕೊಂಡು ಅವರು ಯಶಸ್ವಿಗೊಳಿಸಿದ್ದಾರೆ. ಇದಕ್ಕಾಗಿ ತುಂಬ ಖುಷಿಯಾಗಿದೆ.
ನಾಲ್ಕರಂದು ಊರಿಗೆ ಬಂದರು. ಅವತ್ತಿಂದ ಫ್ಲ್ಯಾಟ್ ಕೊಡಿಸಿ ಅವರು ಉತ್ತಮವಾಗಿ ಬೆಳೆ ಯಾವ ಥರ ರೈತರಿಗೆ ಬೆಳಿಬೇಕಂತ ತೋರಿಸ್ಕೊಟ್ಟಿದ್ದಾರೆ. ಎಲ್ಲರೂ ಊರಿನ ಸಪೋರ್ಟ್ ತಗೊಂಡು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ಇನ್ನೂ ಮುಂದೆ ಹೆಚ್ಚಿನಾಗಿ ಓದಿ ರೈತರಿಗೆ ಇನ್ನೂ ಹೆಚ್ಚಿನ ಸಲಹೆಗಳನ್ನು ಕೊಡಬೇಕಂತ ಕೇಳ್ಕೊಳ್ತೀವಿ.
ಸರ್, ಅವರಿಂದ ಇಲ್ಲಿ ರೈತರಿಗಾದರೆ ಏನು ಅನುಕೂಲ ಆಗಿದೆ ಸರ್?
ಯಾವ ಥರ ಬೆಳೆ ಬೆಳಿಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ, ಯಾವ ಥರ ಔಷಧಿ ಹೊಡಿಬೇಕು, ಯಾವ ಥರ ನಾಟಿ ಮಾಡಬೇಕು ಅಂತೆಲ್ಲ ತೋರಿಸ್ಕೊಟ್ಟಿದ್ದಾರೆ.
ತಿಂಗಳು.
ಈ ಒಟ್ಟಾರೆ ಒಂದು 3 ತಿಂಗಳಲ್ಲಿ ಚೆನ್ನಾಗಿ ರೈತರಿಗೆ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ ಹುಡುಗರಿಗೆ.
ನಿಮ್ಮ ಹೆಸರು ಸರ್?